Hi ಎಲ್ರಿಗೂ ನಮಸ್ಕಾರ, welcome back to my YouTube channel. Hope you guys are all doing fine. So ನೀವು ನನ್ನ ಚಾನಲ್ಗೆ ಏನಾದರೂ ಹೊಸ ವ್ಯೂವರ್ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ, ಇವತ್ತಿನ ವ್ಲಾಗ್ ಬಂದು ತುಂಬಾ ಸ್ಪೆಷಲ್, ಏನಕ್ಕಂದರೆ it's my birthday vlog. ಅಲ್ಲಿ ಮಾರ್ನಿಂಗ್ ಎದ್ದು ನನ್ನ ಹಸ್ಬೆಂಡ್ ನನಗೆ ಸರ್ಪ್ರೈಸ್ ರೆಡಿ ಮಾಡಿದರು. ಬಲೂನ್ಸ್ ಎಲ್ಲ ಹಾಕಿ, ನಿಯಾನ್ ಲೈಟ್ಸ್ ಎಲ್ಲ ಹಾಕಿ, which is totally unexpected. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅದನ್ನ ನೋಡಿ. ಆಮೇಲೆ ಸ್ವಲ್ಪ ಕೆಲಸ ಅದು ಇದು ಅಂತ ಮಾರ್ನಿಂಗ್ ಕೇಕ್ ಕಟ್ ಮಾಡಿಲ್ಲ, ಇವಾಗ ಕೇಕ್ ಕಟ್ ಮಾಡ್ತೀವಿ. ಆ್ಯಂಡ್ ಡಿನ್ನರ್ಗೆ we are going out. ಇಲ್ಲೇ ನಮ್ಮ ಮನೆ ಹತ್ರ I C B ಅಂತ ಇನ್- ಇದೆ, ಇಂಡಿಯನ್ ಕ್ರಾಫ್ಟ್ ಬ್ರೀವ್ರಿ. ಬ್ಯಾಂಗ್ಳೂರಲ್ಲಿರೋರಿಗೆ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು. ಹೊಸದಾಗಿ ಓಪನ್ ಆಗಿರೋದು ಇದು. ಸೊ ಅಲ್ಲಿ ಹೋಗೋಣ ಅಂತಿದ್ದೀವಿ. ಆ್ಯಂಡ್ ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತಿದ್ದಿದ್ದು ನನ್ನ ಕೋಚ್ ಟ್ಯಾಬಿನ finally I can use it. So actually ನಾನು ಡ್ಯಾಡಿ ಮಮ್ಮಿದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇದೇ ಬ್ಯಾಗ್ನ ಯೂಸ್ ಮಾಡಿದ್ದೆ, ಬಟ್ ತೋರಿಸಿರ್ಲಿಲ್ಲ ಅದರಲ್ಲಿ. ಸೊ ಪ್ರೆಸೆಂಟಿಂಗ್ ನನ್ನ ಸೆಲ್ಫ್ ಗಿಫ್ಟ್. ಸೊ ನನ್ನ ಫಸ್ಟ್ ಗಿಫ್ಟ್ ಇದು ಬಂದು ತುಂಬ ದಿನನೇ ಆಯಿತು. So this is what I got for my birthday. So ಇವಾಗ ಕೇಕ್ ಕಟ್ ಮಾಡಬೇಕು, let's go. So ನಾನು ಹೇಳ್ದಾಗೆ this is the surprise I woke up for. ನಾನು ಮಲಗಿದ್ದೆ ಆ್ಯಕ್ಚುಲಿ, ಆಚೆ ಯಾರೋ ಕೂತಿದ್ದಾರೆ ಬಾ ಅಂತ ಹೇಳಿ ಕರ್ಕೊಬಂದರು. ಆ್ಯಂಡ್ I was amazed, ಇಷ್ಟೆಲ್ಲ ಎಫರ್ಟ್ಸ್ ಹಾಕಿ ಇದನ್ನೆಲ್ಲ ಮಾಡಿದಾರಾ ಅಂತ. ಕೇಕ್ ಕಟ್ ಮಾಡೋಣ ಅಂತ ಹೇಳಿದೆ. ಕೇಕ್ ಏನು ರೆಕ್ಟ್ಯಾಂಗ್ಯುಲರ್ ಶೇಪ್ ಇದೆ ಅಂತ ನೀವು ನೋಡ್ತಾ ಇರ್ಬೋದು. So this is a special cake.
ಏ ಹ್ಯಾಪಿ ಬರ್ತ್ಡೇ.
Thank you.
ಬಿಡು. ಹ್ಮ್.
Thank you ಅತ್ತೆ. Thank you ಅತ್ತೆ. ಬಾ, ಆಫ್ ಮಾಡಬೇಡ ಬಾ. ಆ್ಯಕ್ಚುಲಿ ನನಗೆ ನಾರ್ಮಲ್ ಬರ್ಡೇ ಕೇಕ್ ಬೇಡ ಅಂತ ಹೇಳಿದ್ದೆ ಈ ಸಲ. So I got a special birthday cake, that is a brownie. ಕೇಕ್ಸ್ಗಿಂತ ನನಗೆ ಬ್ರೌನೀಸೇ ಜಾಸ್ತಿ ಇಷ್ಟ. ಸೊ I don't know ಎಲ್ಲಿಂದ ಮಾಡಿಸ್ಕೊಂಡು ಬಂದರು ಅಂತ. It was it was super tasty and yeah, this is my birthday cake for this year. So this is the gift from Priya. ಇದು ನೆನ್ನೆನೆ ಬಂದಿದೆ, ಸ್ವಲ್ಪ ಬಾಡೋಗಿದೆ. Is the first gift I received. So pretty ಅಲ್ವಾ?
ಡೌಟ್.
ಹ್ಞೂ
ನಿಂಗೆ ಯಾರೋ ಕೊಟ್ಟಿದ್ದು.
ನೀನಲ್ವಾ?
She Priya, ಇದು ಪ್ರಿಯಾ ಕೊಟ್ಟಿದ್ದು.
ಇಲ್ಲ.
ಪ್ರಿಯಾನೇ.
ಇಲ್ಲ.
ಪ್ರಿಯಾನೇ.
ಇಲ್ಲ.
Oh my God, so pretty. ಇಲ್ಲ, ಇದು ಪ್ರಿಯಾನೇ. ಹರ್ಷಿ ಅಂತಿದೆ ಅಲ್ವಾ?
ಅಲ್ಲ.
ರಾಧಿಕಾನಾ?
ಅಲ್ಲ.
ಇನ್ಯಾರು? ನೀನೆ?
ಇಲ್ಲ.
ನೀನಲ್ಲ ಇದು, ಪ್ರಿಯಾನೇ ಇದು.
ಬೆಂಗಳೂರಲ್ಲಂತೂ ಇಲ್ಲ. ಹ್ಮ್.
ಮಮ್ಮಿ?
ಇಲ್ಲ.
ಡ್ಯಾಡಿ?
ಇಲ್ಲ.
ಡ್ಯಾಡಿ ಇಲ್ಲ. ಲಿಪಿ?
ಇಲ್ಲ.
ಡೂಡ್, ಇನ್ನು ಯಾರಿದ್ದಾರೆ ನನಗೆ ಬೊಕ್ಕೆ ಕಳ್ಸೋರು? ಪ್ರಿಯಾನೇ ಇದು, ಪಕ್ಕ ಪ್ರಿಯಾನೇ. ಪ್ರಿಯಾನಾ?
ಹ್ಮ್.
Thank you Priya. And ಇದು ನನ್ನ ನೆಫ್ಯೂ ಶಾನು ಕೊಟ್ಟಿದ್ದು. ಸೊ ಇವತ್ತು ನಾನು ಆಚೆ ಹೋಗಿದ್ದೆ, I met her. ಆವಾಗ she gave me this cute little gift and some more gifts. ಇದು ನಮ್ಮ ಅತ್ತೆ ಕೊಟ್ಟಿದ್ದು. I think it's a bag. ಇದು ನನ್ನ ಹಸ್ಬೆಂಡ್ ಕೊಟ್ಟಿದ್ದು. Oh my God, so so pretty. Gifts ಎಲ್ಲ ಜಾಸ್ತಿ ಅನ್ಬಾಕ್ಸ್ ಮಾಡೋಕ್ಕೆ ಹೋಗಿಲ್ಲ, ಆಲ್ರೆಡಿ ಲೇಟಾಗಿತ್ತು. ಸೊ ನಾನು ಹೇಳ್ದಾಗೆ ನಾವು I C ಬಿಗೆ ಬಂದ್ವಿ. ಒನ್ ಆಫ್ our cousin ಕೂಡ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಅವರು ಆನ್ the way ಇದ್ದಾರೆ, ನಾವು ಅವ್ರಿಗಿಂತ ಮುಂಚೆ ಬಂದ್ವಿ. ಆ್ಯಂಡ್ ಆಲ್ಸೋ ಆಚೆ ನೀವು ನೋಡ್ಬೋದು, ಇದು ಸ್ಮೋಕಿಂಗ್ ಝೋನ್ ಆಗಿತ್ತು. ಸೊ ನಾವು ನಾನ್ ಸ್ಮೋಕಿಂಗ್ ಏರಿಯಾ ತೊಗೊಳೋಣ ಅಂತ ನಾವು ಒಳಗಡೆ ಕೂತ್ಕೊಂಡ್ವಿ. ಸೊ ಆ್ಯಂಬಿಯನ್ಸ್ ನೀವೇ ನೋಡಿ ಹೇಗಿದೆ ಅಂತ.
ತುಂಬಾ ದೊಡ್ಡದಿದೆ.
ಹಾಂ
ತುಂಬಾ ದೊಡ್ಡದಿದೆ ಟೀಮ್
ಬೇಬಿ, ಹಾಯ್ ಬೇಬಿ.
ನಿಲ್ತೀಯಾ?
Shami.
Shoe ಬಿದ್ದೋಗಿದೆ ಒಂದು.
ಸೊ ಇವರೇ ನಮ್ಮ ಕಸಿನ್, ಇವ್ರು ನಮ್ಮ ಮನೆ ಪಕ್ಕನೇ ಇರೋದು. ಸೊ ಇವ್ರನ್ನೂ ಇನ್ವೈಟ್ ಮಾಡಿದ್ವಿ. This is Shanu and this is my baby. ಇವನಂತೂ ಹೋಗೋ ಬರೋರ ಹತ್ರ ಎಲ್ಲ ಟಾಟ ಮಾಡಿಕೊಂಡು ಎಲ್ಲರೂ ಬಂದು ಮಾತಾಡಿಸ್ತಾ ಇದ್ರು ಇವನ್ನ. He was also enjoying a lot. ಪಾಪುಗೆ ಊಟಕ್ಕೆ ನಾನು ಮನೆಯಿಂದನೇ ಫ್ರೂಟ್ಸ್ ಎಲ್ಲ ಪ್ಯಾಕ್ ಮಾಡಿ ತೊಗೊಂಡೋಗಿದ್ದೆ, ಆಚೆ ಫುಡ್ ಕೊಡೋದು ಬೇಡ ಅಂತ, because ಅವ್ನಿಗಿನ್ನ ಒನ್ ಇಯರು ಆಗಿಲ್ವಲ್ಲ ಅದಕ್ಕೆ. ನಾನೊಂದು ನೋ ಆ್ಯಡೆಡ್ ಶುಗರ್ ಜ್ಯೂಸ್ ತೊಗೊಂಡಿದ್ದೆ, ಅದನ್ನೇ ಸ್ವಲ್ಪ ಟೇಸ್ಟ್ ಮಾಡಿಸ್ದೆ. See, this is the rest room. ನನಗೆ ತುಂಬ ಯುನೀಕ್ ಐಡಿಯಾ ಅಂತ ಅನ್ನಿಸ್ತು, ಫುಲ್ ಆಫ್ ಮಿರರ್ಸ್, ಸಖತ್ತಾಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಸೊ ಆಚೆ ಬರ್ತಾ we saw this bar which was very beautiful, setup ಚೆನ್ನಾಗಿತ್ತು ಅಂತ ಅಲ್ಲಿ ಫೋಟೋಸ್ ತೊಗೊಂಡ್ವಿ. ಆ್ಯಂಡ್ ಇದು ಬಂದು it's outside smoking zone ಅಂತ ಹೇಳ್ದೆ ಅಲ್ಲ, ಅಲ್ಲಿ ಲೈವ್ ಸಾಂಗ್ಸ್ ಹಾಡ್ತಾಯಿದ್ರು. The ambience is very beautiful, ನೀವೇ ನೋಡ್ಬೋದು.
So ನೀವು ಎಂಟರ್ ಆಗ್ತಾ ಇದ್ದಾಗೆ ಸ್ಮೋಕಿಂಗ್ ಝೋನ್ ಸೈಡ್ ಹೋದರೆ ಅಲ್ಲಿ ಈ ಥರ ಒಂದು ಆರ್ಟಿಫಿಷಿಯಲ್ ವಾಟರ್ಫಾಲ್ ಎಫೆಕ್ಟ್ ಸೆಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಬಟ್ ತುಂಬ ಹತ್ತಿರ ಹೋಗೋಕ್ಕಾಗಲ್ಲ, ನೀರು ಎಲ್ಲ ಆಚೆ ಬರ್ತಾಯಿತ್ತು. ಹಾಗೆ ಸುಮ್ಮನೆ ಇವನ್ನ ಕರ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ಬಂದೆ. So that's it guys, that was my birthday vlog. ನನಗೆ ಏನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಯ್ತು ಅದನ್ನೆಲ್ಲ ಮಾಡ್ಕೊಂಡೆ. Because ಚಿಕ್ಕ ಮಗು ಜೊತೆ ವಿಡಿಯೋನು ಮಾಡೋದು ತುಂಬ ಕಷ್ಟ. ಅವನಂತೂ ತುಂಬ ಕ್ರ್ಯಾಂಕಿ ಆಗಿದ್ದ, ಅಳ್ತಾನೆ ಇದ್ದ, ಕಿರಿಕಿರಿ ಕಿರಿಕಿರಿ ಮಾಡ್ತಿದ್ದ. ಅವನು ಎತ್ಕೊಂಡು ಓಡಾಡಿದ್ದೆ ಆಯಿತು. ಅಷ್ಟೊಂದು ಫೋಟೋಸು ತಗೊಳಕ್ಕಾಗಿಲ್ಲ ನನಗೆ. ವೀಡಿಯೋಸ್ ಕೂಡ ಅಷ್ಟೇ, ಏನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಯ್ತು ಎಲ್ಲ ಕ್ಯಾಪ್ಚರ್ ಮಾಡಿ ಅಟ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಇದಕ್ಕಿಂತ ನನಗೆ ಏನು ಇಷ್ಟ ಆಗಿದ್ದು ಅಂದರೆ, ನಾನು ತುಂಬ ಇಷ್ಟಪಟ್ಟಿದ್ದ ನೆಕ್ಲೇಸ್ನ ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಆಗಿ ಕೊಟ್ಟಿದ್ರೆ ಬರ್ಡೇಗೆ, which is very special. ನಾನಂತೂ ಎಕ್ಸ್ಪೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಗಿಫ್ಟ್ ಎಲ್ಲ ನಾನು ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ, because video ತುಂಬ ಉದ್ದ ಆಗ್ಬಿಡುತ್ತೆ. ಸ್ವಲ್ಪ ಜನ ಆಲ್ರೆಡಿ ಪ್ರೀವಿಯಸ್ ವಿಡಿಯೋಗಳಲ್ಲಿ ಕಮೆಂಟ್ ಹಾಕಿದ್ರು ಎಷ್ಟು ಕುಯ್ತೀರಾ ಅಂತ. ಮತ್ತೆ ಮತ್ತೆ ಹೇಳಿಸ್ಕೊಳಕ್ ನಂಗೂ ಇಷ್ಟ ಇಲ್ಲ. ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸ ವ್ಯೂವರ್ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you in my next vlog. Until then, take care, bye.